ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವ್ಲಿ ಇನ್ನೂರ ಎಪ್ಪತ್ತೆಂಟನೇ ಸೆಷನ್. ಎರಡು ಸಾವಿರ ನಾಲ್ಕಲ್ಲಿ ಮೊಟ್ಟ ಮೊದಲನೇ ಸಾರಿ ನಾನು ಒಂದು ಪಿರಮಿಡ್ ಧ್ಯಾನ ಕೇಂದ್ರಕ್ಕೆ ಹೋಗಿದ್ದೀನಿ. ಅಲ್ಲಿ ಪಿರಮಿಡ್ ಅನ್ನೋ ಪದ ನೋಡಿ ಆಶ್ಚರ್ಯ ಆಗಿದೆ. ಏನಿದು, ಈಜಿಪ್ಟಲ್ಲಿ ದೊಡ್ಡ ಪಿರಮಿಡ್ ಇದೆ, ಇದೇನು ಮನೆ ಒಳಗೆ ಪಿರಮಿಡ್ ಇದೆ. ನಾಲ್ಕು ಬೈ ನಾಲ್ಕು ದೊಡ್ಡ ಪಿರಮಿಡ್ ಅವರು ಹಾಲಲ್ಲಿ ಇನ್ಸ್ಟಾಲ್ ಮಾಡಿ ಕೆಳಗೆ ಎರಡು ದಿವಾನ್ ಕಾಟ್ ಹಾಕಿದ್ದಾರೆ. ಪ್ರತಿ ಶನಿವಾರ ಅಲ್ಲಿ ಸೆಷನ್ಗೆ ನಾನು ಹೋಗಿ ಆ ದಿವಾನ್ ಕಾಟ್ಗೆ ತುಂಬ ಕಾಂಪಿಟೇಷನ್, ಅಲ್ಲಿ ಹೋಗಿ ಧ್ಯಾನ ಮಾಡಬೇಕು. ಯಾಕೆ, ಎಲ್ಲಿ ಬೇಕಂದ್ರೂ ಮಾಡಬಹುದಲ್ವಾ? ಆ ದಿವಾನ್ ಕಾಟ್ ಪಿರಮಿಡ್ ಕೆಳಗೆ ಹೋಗೋಕ್ಕೆ ನಮ್ಮ ಜ್ಯೋತಿ ಮೇಡಮ್ ಮನೆ ಅಲ್ಲಿ ಕಾಂಪಿಟೇಷನ್ ನಮ್ಮೆಲ್ಲರಿಗೆ. ಅಲ್ಲಿ ಹೋಗಿ ಕೂತ್ಕೊಳ್ತೀವಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಧ್ಯಾನ. ಯಾಕೆಂದರೆ ಪಿರಮಿಡ್ ಕೆಳಗೆ ಧ್ಯಾನ ಮೂರು ಪಟ್ಟು ಜಾಸ್ತಿ ಎನರ್ಜಿ ಕೊಡುತ್ತದೆ, ತುಂಬ ಅನುಭವಗಳು ಕೊಡುತ್ತದೆ, ಮನಸ್ಸು ತುಂಬ ಶೂನ್ಯಕ್ಕೆ ಹೋಗುತ್ತದೆ ಅಂತ ನಮಗೆ ಗೊತ್ತು. ಪಿರಮಿಡ್ ಕೆಳಗಿಂದ ಓಡಿದ್ರೆ ಚೆನ್ನಾಗಿ ಕ್ರಿಸ್ಟಲ್ಸ್ ಎಲ್ಲ ಇರುತ್ತೆ. ಅದನ್ನ ನಾನು ಕೇಳಿದ್ದೀನಿ, ಏನಿದು ಕಳ್ಳು ಥರ ಇದೆ, ಏನು ಮಾಡುತ್ತದೆ ಅಂದರೆ, ಒಂದು ಪಿರಮಿಡ್ ಏನು ಮಾಡುತ್ತದೆ ಅಂದರೆ ಶಕ್ತಿಯನ್ನು ಮೂರು ಪಟ್ಟು ಜಾಸ್ತಿ ಮಾಡಿ ನಿಮಗೆ ಕೊಡುತ್ತದೆ. ಆ ಕ್ರಿಸ್ಟಲ್ಲು ಆ ಎನರ್ಜೀಸ್ನ ಮಲ್ಟಿಪ್ಲೈ ಮಾಡುತ್ತೆ. ಆವಾಗ ಈ ಕ್ರಿಸ್ಟಲ್ಸು ಪಿರಮಿಡ್ಸ್ ಬಗ್ಗೆ ನನಗೆ ತುಂಬ ಇಂಟ್ರೆಸ್ಟ್ ಬಂದಿದೆ. ಮುಂಚೆ ಏನು ಗೊತ್ತಿಲ್ಲ, ಧ್ಯಾನ ಅಂದರೆ ಕೂತ್ಕೋಬೇಕು, ಮಾಡಬೇಕು, ಏನೋ ಹಿಮಾಲಯಾಸ್ ಹೋಗಬೇಕು, ಕಾಷಾಯ ಹಾಕಬೇಕು, ಸಂಸಾರ ಬಿಡಬೇಕು ಅಂತ ಮೈಂಡ್ ಸೆಟ್ಟೇ ಇತ್ತು. ಬಟ್ ಸಂಸಾರದಲ್ಲಿ ನಿರ್ವಾಣ, ಈ ಥರ ಮನೆಯೊಳಗೇನೆ ನಾವು ಪಿರಮಿಡ್ಸ್ ಇಟ್ಕೊಂಡು ಕ್ರಿಸ್ಟಲ್ಸ್ ಇಟ್ಕೊಂಡಿದ್ರೆ ಮನೇನೇ ಒಂದು ದೇವಸ್ಥಾನ ಆಗುತ್ತದೆ, ಅಷ್ಟೊಂದು ಎನರ್ಜಿ ಸಿಗುತ್ತೆ ಅನ್ನೋದು ಆ ಧ್ಯಾನ ಕೇಂದ್ರದಿಂದ ನನಗೆ ಗೊತ್ತಾಗಿದೆ. ಅವಾಗ ಒಂದು ಥಾಟ್ ಬಂದಿದೆ, ಪ್ರತಿಯೊಬ್ಬರು ಮನೆಯಲ್ಲಿ ಯಾಕೆ ಪಿರಮಿಡ್ ಇರಬಾರದು, ಪ್ರತಿಯೊಬ್ಬರು ಯಾಕೆ ಕ್ರಿಸ್ಟಲ್ಸ್ ಯೂಸ್ ಮಾಡಬಾರ್ದು, ಪ್ರತಿಯೊಬ್ಬರು ಮನೆಯನ್ನ ಚೆನ್ನಾಗಿ ಯಾಕೆ ಇಟ್ಕೋಬಾರ್ದು. ಅದು ಇದ್ರನು ನಾನು ಹದಿನೈದು ವರ್ಷ ಅದರಲ್ಲಿ ರಿಸರ್ಚ್ ಮಾಡಿ ಮಾಡಿ ಕೊನೆಗೆ ಗುರುಗಳು ಹೇಳಿದ್ದರು, ಈ ಪ್ರಪಂಚದಲ್ಲಿ ಎಲ್ಲ ಕಡೆನೂ ಪಿರಮಿಡ್ಸ್ ಹೋಗಬೇಕು, ಎಲ್ಲರೂ ಪಿರಮಿಡ್ ಕಟ್ಟಬೇಕು, ಆ ಜವಾಬ್ದಾರಿ ನೀವು ತಗೊಳ್ಳಿ ಅಂತ. ಎಷ್ಟೊಂದು ಒಳ್ಳೆ ಅವಕಾಶ ನನಗೆ ಸಿಕ್ತು. ಐವತ್ತೈದು ದೇಶಗಳಿಗೆ ನಾನು ಪಿರಮಿಡ್ಸ್ ಕಲಿಸಿದೆ. ಇದೊಂದು ಅವಕಾಶ ಅಷ್ಟೆ. ಆವಾಗ ಒಂದ್ಸತಿ ಪತ್ರಿಜಿಯವ್ರು ಹೇಳಿದ್ರು, you are changing the consciousness of the earth. ಆವಾಗ ನಾನು ಅನ್ಕೊಂಡಿದ್ದೀನಿ, ಪ್ರತಿಯೊಬ್ಬರಿಗೆ ಪಿರಮಿಡ್ ಶಕ್ತಿ ನಾವು ಹೇಳಬೇಕು, ಪ್ರತಿಯೊಬ್ಬರಿಗೆ ಪಿರಮಿಡ್ ಶಕ್ತಿನ ನಾವು ಕೊಡಬೇಕು. ಈಗ ಇಲ್ಲಿಂದ ನಾನು ಮನೆಗೆ ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಎರಡು ಗಂಟೆ ಕಾಲ ಆಗುತ್ತೆ. ಅದೇ ಗಾಡಿಯಲ್ಲಿ ಹೋಗಿದ್ರೆ ಇಪ್ಪತ್ತು ನಿಮಿಷ ಆಗುತ್ತೆ. ಯಾವುದೇ ಒಂದು ವಿಷಯ ಶಾರ್ಟ್ ಟೈಮಲ್ಲಿ ರಿಸಲ್ಟ್ಸ್ ಬೇಕು ಅಂತ ಇರೋ ಈ ಪ್ರಪಂಚದಲ್ಲಿ ಧ್ಯಾನ ಎಲ್ಲರೂ ಮಾಡ್ತಾ ಇದ್ದಾರೆ, ಸಿನ್ಸಿಯರ್ ಆಗಿ ಮಾಡ್ತಾ ಇದ್ದಾರೆ. ಒಂದೇ ಒಂದು ಪಿರಮಿಡನ್ನು ನೀವು ಆ್ಯಡ್ ಮಾಡಿ ಒಂದು ಕ್ರಿಸ್ಟಲನ್ನು ನೀವು ಯೂಸ್ ಮಾಡಿದ್ರೆ ಆ ಡೀಪ್ ಮೆಡಿಟೇಷನ್ಗೆ ಹೋಗ್ಬಿಡ್ತದೆ.
ಈ ರಿಸರ್ಚಲ್ಲಿ ಒಂದು ಒಳ್ಳೆ ಕ್ರಿಸ್ಟಲ್ ನನ್ನ ಕೈಯಲ್ಲಿ ಸಿಕ್ತು. ಎಷ್ಟೋ ಇದೆ ಇದು ಸ್ಮೋಕಿ ಕ್ವಾರ್ಟ್ಸ್, ಎಷ್ಟೋ ಜನ ಹತ್ರ ಇದೆ, ನನ್ಗೆ ಗೊತ್ತು. ಇದು ಫಸ್ಟ್ ಟೈಮು ನಾನು ಕೈಯಲ್ಲಿ ಇಟ್ಕೊಂಡು ಯಾವಾಗ ಧ್ಯಾನ ಮಾಡಿದನು, ವಿತಿನ್ ಒನ್ ಮಿನಿಟ್ ನಾನು ಧ್ಯಾನ ಒಳಗೆ ಹೋಗ್ತೀನಿ, ಈ ಒಂದು ಕ್ರಿಸ್ಟಲಿಂದ ಇನ್ಸ್ಟಂಟ್ ಆಗಿ ಹೋಗಿದ್ದೀನಿ. ಅವಾಗ ನನಗೆ ಅರ್ಥ ಆಗಿದೆ, ಇದೆಲ್ಲರ ಕಡೆ ಹೋಗ್ಬೇಕು, ಎಲ್ಲರೂ ಯೂಸ್ ಮಾಡಬೇಕು. ಒಂದು ಒಳ್ಳೆ ವಿಷಯ ನಮಗೆ ಸಿಕ್ಕಿದ್ರೆ ಎಲ್ಲರಿಗೆ ಹಂಚ್ಬೇಕು. ಒಂದು ಒಳ್ಳೆ ಕಾರ್ಯಕ್ರಮ ನಮ್ಗೆ ಗೊತ್ತಾಗಿದ್ರೆ ಎಲ್ಲರಿಗೂ ಹಂಚ್ಬೇಕು. ಪ್ರತಿಯೊಬ್ಬರು ಮನೆ ಮೇಲೆ ಪಿರಮಿಡ್ ಇರ್ಬೇಕು. ಟೆಂಪ್ರರಿ ಆಗಿ ಹಾಕಿ ಕಟ್ಟಿಸ್ಬೇಕಂದ್ರೆ ಕಟ್ಟಿಸಿ, ಯಾಕೆ ಇಡೀ ಕುಟುಂಬ ಚೆನ್ನಾಗಿರುತ್ತದೆ. ಪ್ರತಿಯೊಬ್ಬರು ಮನೆಯಲ್ಲಿ ಇರೋರಿಗೆ ಅವರ ಫ್ಯಾಮಿಲಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ. ನನ್ನ ಹತ್ರ ಬಂದು ಒನ್ ಆನ್ ಒನ್ ಕನ್ಸಲ್ಟಿಂಗ್ ಮಾಡೋ ಪ್ರತಿಯೊಬ್ಬರು ಕೇಳ್ತಾರೆ, ಫ್ಯಾಮಿಲಿಯಲ್ಲಿ ಇನ್ನೂ ಅವರೆಲ್ಲ ಧ್ಯಾನಕ್ಕೆ ಬಂದಿಲ್ಲ ಸರ್, ಇನ್ನೂ ನಾನ್ ವೆಜ್ ಬಿಟ್ಟಿಲ್ಲ, ಏನು ಮಾಡಬೇಕು? ಅವ್ರಿಗೆ ನಾನು ಒಂದೇ ಹೇಳ್ತೀನಿ, ಒಂದು ಪಿರಮಿಡ್ ಇಡೀ ಮನೆಯಲ್ಲಿ ನಿಧಾನಕ್ಕೆ ಎಷ್ಟು ಒಂದು ನೆಗೆಟಿವ್ಸ್ ಕ್ಲಿಯರ್ ಆಗುತ್ತೋ ನಿಮ್ಗೆ ಗೊತ್ತಿಲ್ಲ. ಮನೆಯಲ್ಲಿನೂ ನೆಗೆಟಿವಿಟೀಸ್ ಇದೆ, ಪ್ರತಿಯೊಬ್ಬರ ತಲೆಯಲ್ಲಿನೂ ನೆಗೆಟಿವಿಟೀಸ್ ಇದೆ. ಇದೆಲ್ಲ ಕ್ಲಿಯರ್ ಆಗ್ಬೇಕು ಅಂದ್ರೆ ನಾವೇ ಒಂದು ಸ್ಟೆಪ್ ತಗೋಬೇಕು. ಎಫರ್ಟ್ ಆಗ್ತಾ ಇದೀವಿ, ಆದ್ರೂ ಒಂದು ಪಿರಮಿಡ್ ಆ್ಯಡ್ ಮಾಡಿ, ಒಂದು ಕ್ರಿಸ್ಟಲ್ ಆ್ಯಡ್ ಮಾಡಿದ್ರೆ ರಿಸಲ್ಟ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ಅಷ್ಟೇ ನಾವು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಬೇಕು. ಇಡೀ ಜೀವನ ಒಂದು ಸೈಂಟಿಸ್ಟ್ ತರ ಯೋಚನೆ ಮಾಡಬೇಕು. ಯಾವುದೇ ಒಂದು ಕೇಳಿದ್ರು ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ. ಅವಾಗ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಅಂತ ನಿಮ್ಗೊಂದು ಬರುತ್ತೆ. ಆ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಕೊನೆ ತನಕ ನಿಮ್ ಜೊತೆ ಇರುತ್ತದೆ. ಬೇರೆ ಒಬ್ಬರು ಎಷ್ಟೇ ಒಬ್ಬರು ಏನೇ ಒಂದು ನಿಮಗೆ ಹೇಳಿದ್ರು ಕೇಳಿದ್ರು ನೀವು ಕೇಳಿದ್ರು ಅದು ಅವ್ರ ಜ್ಞಾನ, ಅವರ ಅನುಭವ. ನಿಮ್ಮ ಅನುಭವ ಬರ್ಬೇಕಲ್ವ? ನಿಮಗೆ ಅನುಭವ ಬರಬೇಕು ಅಂದ್ರೆ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು ಪ್ರತಿಯೊಂದನ್ನು. ನಾನು ಎಷ್ಟೋ ಟಿಪ್ಸ್ ಕೊಡ್ತಾ ಇರ್ತೀನಿ ಪ್ರತಿ ದಿವಸ. ನೈಂಟಿ ಡೇಸ್ ಸರ್ಕಲ್ಸ್ ಅಂತ ನಾನು ಹೇಳಿದ್ದೀನಿ. ಐದು ಜನ ಅದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಏನ್ ಹೇಳಿದ್ರು, ಸರ್ ಇಡೀ ದಿವಸ ನನಗೆ ತುಂಬಾ ಪ್ರೊಡಕ್ಟಿವಿಟಿ ಇದೆ, ತುಂಬಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಈಗ ಟೈಮ್ ಎಲ್ಲ ಪ್ರೊಡಕ್ಟಿವಿಟಿ ಆಗಿದೆ. ಎಷ್ಟೋ ಟಿಪ್ಸ್ ನಮಗೆ ಬರುತ್ತೆ, ಅದನ್ನ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಬೇಕು. ಒಂದು ಇಪ್ಪತ್ತೋರು ದಿವಸ ಮನೆಯಲ್ಲಿ ಒಂದು ಪಿರಮಿಡ್ ಇದ್ರೆ ಎಷ್ಟು ಒಳ್ಳೆ ಎನರ್ಜೀಸ್ ಇರುತ್ತೆ, ಮನೆಯಲ್ಲಿ ಇರೋರು ಪ್ರತಿಯೊಬ್ಬರಿಗೇನೆ ಆ ಚೇಂಜಸ್ ಬರ್ತಾ ಇರುತ್ತೆ ಅನ್ನೋದು. ಯಾರ ಹತ್ರ ಪಿರಮಿಡ್ ಇದೆ ಅವ್ರ ಹತ್ರ ಹೋಗ್ಬೇಕು, ಕೇಳ್ಬೇಕು, ಪಿರಮಿಡ್ ವ್ಯಾಲಿಗೆ ಹೋಗ್ಬೇಕು, ಆ ಪಿರಮಿಡಲ್ಲಿ ಇರ್ಬೇಕು. ಇಲ್ಲಿ ಶಿವಶಕ್ತಿ ಪಿರಮಿಡ್ ಇದೆ, ಎಷ್ಟೋ ಜನ ಬರ್ತಾರೆ, ಮೂರು ಗಂಟೆ ಧ್ಯಾನ ಮಾಡಿ ಆಮೇಲೆ ನಾನು ಮೀಟ್ ಮಾಡ್ತಾರೆ. ಊಟ ಮಾಡಿ ಅಂದ್ರೆ ಇಲ್ಲ ಸರ್, ಫಸ್ಟ್ ನಾವು ಧ್ಯಾನ ಮಾಡ್ಬೇಕು, ಇಂಪಾರ್ಟೆನ್ಸ್ ಅದಕ್ಕೆ ಕೊಡ್ತಾರೆ. ಹೋಗಿ ಮೂರು ಗಂಟೆ ಕಾಲ ಕೂತ್ಕೊಳ್ತಾರೆ, ಎಷ್ಟೊಂದು ಎನರ್ಜೀಸ್ ತಗೊಳ್ತಾರೆ. ನಾನು ಅವ್ರ ಹತ್ರ ಫಸ್ಟ್ ಕೇಳ್ತೀನಿ, ಏನು ನಿಮ್ಮ ಅನುಭವ ಅಂದ್ರೆ, ಇಲ್ಲಿ ಸಿಕ್ಕಿರೋ ಎನರ್ಜೀಸ್ ಎಲ್ಲಿ ಸಿಗಲ್ಲ ಸರ್, ಅಷ್ಟೊಂದು ಡೆಪ್ತ್ ಇದೆ. ಸಾವಿರ ಜನ ಮೇಲೆ ಹೇಳಿದ್ರು ನನಗೆ. ಅವಾಗ ನನಗೆ ಎಷ್ಟೊಂದು ತೃಪ್ತಿ ಬರುತ್ತೆ ಅಂದ್ರೆ, ಒಂದು ಒಳ್ಳೆ ಪಿರಮಿಡ್ ನಾವು ಕಟ್ಟಿದ್ವಿ, ಇಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ, ಇಷ್ಟು ಜನಕ್ಕೆ ಹೀಲಿಂಗ್ ಆಗ್ತಾ ಇದೆ, ರಿಸಲ್ಟ್ಸ್ ನನಗೆ ಬೇಕು. ಟೈಮು ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರು. ಯಾಕಂದ್ರೆ ಏನೇ ಬೇಕು ಅಂದ್ರೂ ನಮಗೆ ಮತ್ತೆ ವಾಪಸ್ ಬರುತ್ತೆ, ಟೈಮ್ ಬರಲ್ಲ. ಆ ಟೈಮು ಅನ್ನೋದು ಮತ್ತೆ ಮತ್ತೆ ನಮಗೆ ಬರಲ್ಲ. ಆ ಟೈಮ್ಗೆ ನಾವು ಯೂಸ್ ಮಾಡಬೇಕು, ಯುಟಿಲೈಸ್ ಮಾಡಬೇಕು ಟೈಮ್. ಹುಣ್ಣಮಿ ದಿವಸಗಳು ಬಂದ್ರೆ ಹತ್ರ ಯಾವ್ದು ಪಿರಮಿಡ್ ಇದೆಯೋ ಹೋಗ್ಬೇಕು. ಯಾಕೆ ಹುಣ್ಣಮಿ ದಿವಸದಲ್ಲಿ ತುಂಬಾ ಎನರ್ಜೀಸ್ ಇರುತ್ತೆ. ಆ ತುಂಬಾ ಎನರ್ಜೀಸ್ ಅಲ್ಲಿನೂ ಇನ್ನೂ ಮೂರು ಪಟ್ಟು ಜಾಸ್ತಿ ಎನರ್ಜಿ ನಮಗೆ ಬರಬೇಕು. ಹುಣ್ಣಮಿ ದಿವಸಗಳು ಬಂದ್ರೆ ಹತ್ರ ಸೆಂಟರ್ಸ್ ಏನಿದೆಯೋ, ಪಿರಮಿಡ್ ವ್ಯಾಲಿಯೋ, ಶಿವಶಕ್ತಿ, ಎಲ್ಲೋ ಒಂದು ಯಾವುದೋ ಒಂದು ಟೈಮ್ ನಮಗೆ ಸಮಯಕ್ಕೆ ಸಾಧನಕ್ಕೆ ಸಂಬಂಧ ಇಲ್ಲ. ಈಗ ನೋಡಿ, ಬ್ರಹ್ಮ ಮುಹೂರ್ತ ಈ ಟೈಮು ಆ ಟೈಮ್ ಇಲ್ಲ. ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಎಷ್ಟು ಶಕ್ತಿ ಬರ್ತಾ ಇದೆ ಮಧ್ಯಾಹ್ನ. ಇದು ಧ್ಯಾನದ ಒಂದು ವಿಶಿಷ್ಟತೆ. ಸಮಯಕ್ಕೆ ಧ್ಯಾನಕ್ಕೆ ಸಂಬಂಧನೇ ಇಲ್ಲ. ಯಾವ ಟೈಮ್ ಬೇಕಂದ್ರೂ ಆ ಟೈಮ್ ನಾವು ಧ್ಯಾನದಲ್ಲಿ ಕುತ್ಕೋಬೋದು. ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ಲೈಫಲ್ಲಿ ಇನ್ನೂ ಬೆಸ್ಟ್ ಆಗಬೇಕು, ಇನ್ನೂ ನಮಗೆ ಹೆಚ್ಚಾಗಬೇಕು ಎನರ್ಜೀಸ್, ಇನ್ನೂ ಹೆಲ್ತ್ ಇಂಪ್ರೂವ್ ಆಗಬೇಕು, ಥರ್ಡ್ I open ಆಗಬೇಕು, ಸೆಲ್ಫ್ ಎಕ್ಸ್ಪೀರಿಯನ್ಸಸ್ ಬರಬೇಕು. ಪ್ರತಿ ಒಬ್ಬರಿಗೂ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಬೇಕು, ಸ್ವ ಅನುಭವ. ಆ ಅನುಭವ ನಿಮಗೆ ಬಂದ್ರೇನೆ ತುಂಬ ಕ್ಲಾರಿಟಿ ಬರುತ್ತದೆ. ಈ ಒಂದು ಸ್ಪಿರಿಚುವಲ್ ಪಾತಲ್ಲಿ ಲಾಂಗ್ ಟರ್ಮ್ ನಾವು ಹೋಗೋಕೆ ಅದು ಉಪಯೋಗ ಆಗುತ್ತದೆ. ಯಾವುದೇ ಒಂದು ಅನುಭವ ನನಗಿಲ್ಲ ಸರ್, ನಾನು ಐದು ವರ್ಷ ಧ್ಯಾನ ಮಾಡ್ತಾ ಇದ್ದೀನಿ, ಮೂರು ವರ್ಷ ಮಾಡ್ತಾ ಇದ್ದೀನಿ ಅಂತ ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ. ನಾನು ಒಂದೇ ಕೇಳ್ತೀನಿ, ನೀವು ಚಾಲೆಂಜ್ ತಗೊಂಡಿದ್ರಾ ಅಂದ್ರೆ ಇಲ್ಲ. ಗಾರ್ಲಿಕ್ ಬಿಟ್ರಾ? ಇಲ್ಲ. ಕೇಕು ಎಗ್ಗು ಹಾ ತಿಂತೀನಿ ಸರ್. ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಎಲ್ಲೋ ಒಂದು ಮಿಸ್ ಮಾಡ್ತಾ ಇರ್ತಾರೆ. ಬಟ್ ಈ ಸಿಕ್ಸ್ಟಿ ನೈನ್ ಡೇಸ್ ಚಾಲೆಂಜ್ ತಗೊಂಡದ ಮೇಲೆ ನಾನು ಪ್ರತಿಯೊಬ್ಬರ ಹತ್ರ ಮಾತಾಡ್ತಾ ಇರ್ತೀನಿ. ಅವರೆಲ್ಲ ನನ್ಗೆ ಒಂದೇ ಹೇಳ್ತಾರೆ, ಇವಾಗ ಅನುಭವ ಬರ್ತಾ ಇದೆ ಸರ್, ಇವಾಗ ಕ್ಲಾರಿಟಿ ಬರ್ತಾ ಇದೆ ಸರ್, ಇವಾಗ ರಿಸಲ್ಟ್ಸ್ ನೋಡ್ತಾ ಇದ್ದೀನಿ ಸರ್, ಎಷ್ಟೋ ಒಂದು ಖುಷಿ ನನಗೆ ಕೊಡುತ್ತೆ. ಇವಾಗ ನಡೀತಾ ನಡೀತಾ ಇದೆ sixty nine days challenge level two. ನಿನ್ನೆ ಲೀಡರ್ಸ್ ಎಲ್ಲರೂ ಹತ್ರ ಒಂದು ಝೂಮ್ ಮೀಟಿಂಗ್ ಮಾಡಿದ್ದೀನಿ, ನೋಡ್ತಾ ಇದ್ದೀನಿ ನಾನು ಎಷ್ಟು ಜನ ಜಾಯಿನ್ ಆಗಿದ್ರಿ, ಎಷ್ಟು ಜನ ಈಗ ಮಾಡ್ತಾ ಇದ್ರಿ, ನಿಮ್ಮ ಪ್ರತಿಯೊಬ್ಬರು ಡೇಟಾ ನಾನು ನೋಡ್ತಾ ಇದ್ದೀನಿ, ಪ್ರತಿಯೊಬ್ಬರು. ಈ ಚಾಲೆಂಜು ಸಿಕ್ಸ್ಟಿ ನೈನ್ ಡೇಸು ನೀವು ಏಯ್ಟಿ ಪರ್ಸೆಂಟಿಂದ ನೀವು ಸಿನ್ಸಿಯರಾಗಿ ನೀವು ಮಾಡಿದರೆ ನಿಮ್ಮೆಲ್ಲರಿಗೆ ಅವ್ರ ಒಬ್ಬೊಬ್ಬರಿಗೆ ನಾನು ಪರ್ಸ್ನಲ್ ಟೈಮ್ ಕೊಡ್ತೀನಿ, ನಿಮ್ಗೆ ನಾನು ಪರ್ಸ್ನಲಾಗಿ ಗೈಡ್ ಮಾಡ್ತೀನಿ. ಯಾಕೆಂದರೆ ನನಗೆ ಎಲ್ಲರೂ ಬೇಡ, ಸಿನ್ಸಿಯರ್ ಪೀಪಲ್ ಬೇಕು ಸಾಕು. ಲಕ್ಷಾಂತರ ಜನ ಬೇಡ, ಸಾವಿರ ಜನ ಪರ್ಫೆಕ್ಟ್ ಮಾಸ್ಟರ್ಸ್ ಬೇಕು ನನಗೆ ಸಾಕು. ಆ ಸಾವಿರ ಜನಕ್ಕೆ ನನ್ನ ಸಮಯ ಪರಿಪೂರ್ಣವಾಗಿ ನಾನು ಕೊಡ್ತೀನಿ. ಎಷ್ಟು ಗ್ರೋತ್ ನಿಮಗೆ ಬರುತ್ತೋ ನಿಮಗೆ ಅಂದಾಜಿಗೆನೇ ಬರಲ್ಲ. ನನಗೆ ಬೇಕು ಯಾರು ಅಂದರೆ sincere people, sincere people, sincere and serious people. ಎಲ್ಲರೂ ಬೇಡ, ಕಾರಣಗಳು ಬೇಡ. ಇಲ್ಲಿ ಎನ್ಲೈಟನ್ಮೆಂಟ್ ಬೇಕಾ, ನಿಮ್ಮ ಪರ್ಪಸ್ ಆಫ್ ಲೈಫ್ ಬೇಕಾ, ನೀವೊಂದು ಮಾಸ್ಟರ್ ಆಗಬೇಕಾ, ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿದ್ದರೆ ರಿಸಲ್ಟ್ಸ್ ನಾನು ತೋರಿಸ್ತೀನಿ ನಿಮಗೆ. Thank you very much masters.